ವಿದ್ಯಾರ್ಥಿಗಳು ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆಯಲು ತಂದೆ ತಾಯಿ ಗುರುಗಳ ಮಾತು ಅತಿ ಮುಖ್ಯವಾದುದು ಎಂದು ಪಿಎಸ್ಐ ಶಿವಕುಮಾರ್ ಹೇಳಿದ್ದಾರೆ. ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಮತ್ತು ನಾಯಕನಹಟ್ಟಿ ಪೊಲೀಸ್ ಇಲಾಖೆ ಹಾಗೂ ಎಸ್ಟಿಎಸ್ಆರ್ ಶಾಲೆ ಇವರು ಸಂಯುಕ್ತ ಆಶ್ರಯದಲ್ಲಿ ರಸ್ತೆ ಸುರಕ್ಷತಾ ಬೃಹತ್ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ರಸ್ತೆ ಸುರಕ್ಷತೆ ಮತ್ತು ನಿಯಮಗಳನ್ನು ಪಾಲನೆ ಮಾಡಿದರೆ ಅಪಘಾತ ಹಾಗೂ ಇನ್ನಿತರ ಹಾನಿಗಳನ್ನು ತಡೆಗಟ್ಟಲು ಸಾಧ್ಯವಿದೆ. ಮೊದಲು ವಿದ್ಯಾರ್ಥಿಗಳು ಜಾಗೃತರಾಗಿ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಹೆಚ್ಚಾಗುತ್ತಿವೆ. ವಿದ್ಯಾರ್ಥಿಗಳು ಆದ್ದರಿಂದ ವೈಯಕ್ತಿಕ ಮಾಹಿತಿಯನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಬೇಡಿ. ವಿದ್ಯಾರ್ಥಿಗಳು ಓದುವ ಸಮಯದಲ್ಲಿ ಓದಿ ಉತ್ತಮ ಫಲಿತಾಂಶ ಪಡೆದಲ್ಲಿ ಮತ್ತು ಜ್ಞಾನಾರ್ಜನೆ ಹೆಚ್ಚಿಸಿಕೊಂಡಲ್ಲಿ ನಿಮ್ಮ ಭವಿಷ್ಯ, ನಿಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುತ್ತದೆ. ತಂದೆ ತಾಯಿ ಕಷ್ಟಪಟ್ಟು ನಿಮ್ಮನ್ನು ಶಾಲೆಗೆ ಕಳಿಸುತ್ತಾರೆ. ತಂದೆ ತಾಯಿಯವರಿಗೆ ಕೀರ್ತಿ ತರುವುದಾಗಿ ಉತ್ತಮ ಶಿಕ್ಷಣ ಪಡೆದಲ್ಲಿ ಸಮಾಜ ಉತ್ತಮ ಪ್ರಜೆಯಾಗಿ ಬದುಕಲು ಸಾಧ್ಯ ಎಂದು ತಿಳಿಸಿದರು.
ಯಾವ ಮಟ್ಟಿಗೆ ಅಂದರೆ ನಿಮ್ಮದು ಎಲ್ಲನೂ ಕೊಡ್ತೀರಿ, ಅವರು ಅದನ್ನು ಆಕ್ಸೆಸ್ ಮಾಡ್ಕೋತಾರೆ, ಅದೇ ಮಾಹಿತಿನ ಯೂಸ್ ಮಾಡಿ ಅಮೌಂಟ್ ತೆಗಿಯಕ್ಕೆ ಟ್ರೈ ಮಾಡ್ತಾರೆ. ನಿಮ್ಗೊಂದು ಒ ಟಿ ಪಿ ಬರ್ತದೆ, ಈಗ ನಿಮ್ಮದು ಎಲ್ಲ ಇದು ಮಾಡಿದೆ, ನಿಮ್ಗೊಂದು ನಂಬರ್ ಬಂದಿದೆ, ಆ ನಂಬರ್ ಹೇಳಿ ಅಂತಾರೆ. ಇಲ್ಲಾಂದರೆ ಒಂದು ಲಿಂಕ್ ಕಳಿಸ್ಕೊಡ್ತಾರೆ, ಲಿಂಕ್ ಕಳಿಸ್ತಾರೆ, ಆ ಲಿಂಕ್ ಮೇಲೆ ಟಚ್ ಮಾಡಿ ಅಂತಾರೆ. ಆ ಲಿಂಕ್ ಮೇಲೆ ನೀವು ಟಚ್ ಮಾಡ್ತಂದ್ರೆ ಆಟೋಮೆಟಿಕಲಿ ಬ್ಯಾಕ್ಗ್ರೌಂಡಲ್ಲಿ ಅವ್ರದ್ದು ಏನು ಒಂದು ಆ್ಯಪ್ ಡೌನ್ಲೋಡ್ ಆಗುತ್ತೆ. ಆ ಆ್ಯಪ್ ಡೌನ್ಲೋಡ್ ಆಗಿ ನಿಮ್ಮದು ಮೊಬೈಲ್ ಕಂಟ್ರೋಲ್ ಪೂರ್ತಿ ಅವ್ರಿಗೆ ಹೋಗುತ್ತೆ. ನಿಮ್ಮ ನಂಬರ್ಗೆ ಮೆಸೇಜೇ ಬರಲ್ಲ, ಒ ಟಿ ಪಿ ಬರ್ತಲ್ಲ, ಓ.
ಎಲ್ಲರಿಗೂ ಎಲ್ಲರಿಗೂ ವಂದಿಸುತ್ತಾ, ನನಗೆ ತುಂಬಾ ಖುಷಿಯಾಗ ಖುಷಿ ಆಗ್ತಿದೆ. ಯಾಕೆಂತಂದ್ರೆ ಇಲ್ಲಿ ಎರಡು ಕ್ಷೇತ್ರವನ್ನ ಕಾಣ್ಬೋದು ಈ ವೇದಿಕೆ ಮೇಲೆ, ಮತ್ತೊಂದು ಇನ್ನೊಂದು ಕೂಡ ಕಾಣ್ಬೋದು. ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಶಿಕ್ಷಣ ನೀಡುವಂತ ಗುರುಗಳು, ಮತ್ತೆ ಶಿಕ್ಷಣದಿಂದ ಪ್ರಜ್ಞಾವಂತರಾಗದೆ ಅವಿವೇಕಿಗಳಾದಂತವ್ರನ್ನ ಶಿಕ್ಷೆಯಿಂದ ಪಾಠ ಕಲಿಸುವಂತ ಪೊಲೀಸ್ ಅಧಿಕಾರಿಗಳು. ಹೌದಾ? ಈ ಎರಡು ಕ್ಷೇತ್ರವನ್ನು ನಾವು ಒಟ್ಟಿಗೆ ನಾವು ನೋಡಿದಾಗ ಇವತ್ತಿನ
ಆಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ಅವನನ್ನ ಕರ್ಕೊಂಡು ಹೋಗಿ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಸೇರಿಸ್ಬೇಕು. ಹಾಸ್ಪಿಟಲ್ಗೆ ತುಂಬಾ ಜನ ಸೇರಿಸ್ತಾರ, ಯಾಕಂದ್ರೆ ಆಕ್ಸಿಡೆಂಟ್ಗೆ ಸೇರಿಸಿದ್ರೆ ಎಲ್ಲಿ ನಿಮಗೆ ಪೊಲೀಸರು ಬಂದ್ಬಿಟ್ಟು ಸಾಕ್ಷಿ ಹೇಳು ಅಂತ ಹೇಳ್ತಾರೆ, ಕೋರ್ಟಿಗೆ ಕಚೇರಿಗೆ ಎಳಿಬೇಕು ಅಂತ ಹೇಳ್ತಾರೆ, ಹಂಗನ್ಬಿಟ್ಟು ಸೇರ್ಸಲ್ಲ. ಸೊ ನಮ್ಮಲ್ಲಿ ಒಂದು ಆಕ್ಟ್ ಬಂದಿದೆ, ಗುಡ್ ಸಮರಿಟನ್ ಲಾ ಅಂತ. ಗುಡ್ ಸಮರಿಟನ್ ಲಾ ಏನ್ ಹೇಳುತ್ತೆ ಅಂದ್ರೆ, ಮುಂಚೆ ಆದ್ರೆ ಇತ್ತು ಆ ತರ, ಈ ತರ ಏನಿಲ್ಲ. ನೀವು ಯಾರೇ ಆಗ್ಲಿ.